ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ bhadravathi ಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಈ ವ್ಲಾಗ್ ಬಂದು ಭಾನುವಾರದ ವ್ಲಾಗ್ ಆಗಿರುತ್ತೆ. ಆ್ಯಕ್ಚುಲಿ ನಾವೆಲ್ಲ ಅಂದರೆ ನಮ್ಮ ಫ್ಯಾಮಿಲಿ, ನನ್ನ ತವ್ರ ಮನೆ ಫ್ಯಾಮಿಲಿ ಜೊತೆ oneday trip ಹೊರಟಿದ್ದೀವಿ. ಎಲ್ಲಿಗಪ್ಪ ಅಂದರೆ ಜೋಳದಾಳಿಗೆ. ಸೊ ತುಂಬಾ ಚೆನ್ನಾಗಿತ್ತು ಟ್ರಿಪ್ಪು ಮಾತ್ರ. ಅಂದರೆ ಬರೀ ಪೂಜೆ ಮಾಡಿಸ್ಕೊಂಬರ್ಲಿಕ್ಕೆ ಏನು ಹೋಗಿರಲಿಲ್ಲ, ಅಲ್ಲೇ ಅಡುಗೆ ಮಾಡಿಕೊಂಡು ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಅಂತೇಳಿ oneday trip ಥರ ಮಾಡ್ಕೊಂಡಿದ್ವಿ. ಸೊ ನಾನು ಮನೇಲಿ ವಿಡಿಯೋ ಮಾಡಲಿಲ್ಲ, ಮರ್ತುಬಿಟ್ಟೆ. ಸೊ I am really sorry. ನನ್ನ ಅಕ್ಕ ಕೂಡ ಬೆಂಗಳೂರಿಂದ ಬಂದಿದ್ಲು, ಹಂಗಾಗಿ ಭಾನುವಾರ ಒಂದು ಟ್ರಿಪ್ ಇದ್ದರೆ ಚೆನ್ನಾಗಿರುತ್ತಲ್ಲ ಅಂತೇಳಿ ಸೊ ನಾವೆಲ್ಲರೂ ಕೂಡ oneday trip ಜೋಳದಾಳು ಹೊರಟಿದ್ದೀವಿ ಹೊರಟಿದ್ವಿ. ಅಂದರೆ ನಮ್ಮ ನಮ್ಮ ಅಪ್ಪ, ಅಮ್ಮ, ತಮ್ಮ, ಅಕ್ಕ, ನಾನು, ನಮ್ಮ ಯಜಮಾನ್ರು, ನಮ್ಮ ಮಗ, ಇಷ್ಟು ಜನನೂ ಕೂಡ. ಅಂದರೆ ಮೂರು ಬೈಕ್ ಇತ್ತು. ಸೊ ನಮ್ಮ ಅಪ್ಪಾಜಿದು ಇತ್ತು ಎಕ್ಸೆಲ್ಲು, ಅವರು ಅಮ್ಮನೂ ಅಪ್ಪನೂ ಅದ್ರಲ್ಲಿ ಬಂದರು. ಇನ್ನು ನಾನು ನಮ್ಮದು ಸ್ಕೂಟಿ ಇತ್ತಲ್ಲ, ನಾನು ನನ್ನ ಹಸ್ಬೆಂಡು ಸ್ಕೂಟಿಲಿ ಬಂದ್ವಿ. ಇನ್ನಾಗೆ ನನ್ನ ತಮ್ಮ, ಅಕ್ಕ, ನನ್ನ ಮಗನೂ ಬೈಕಲ್ಲಿ ಬಂದರು. ಸೊ ಚೆನ್ನಾಗಿರುತ್ತೆ oneday trip ಅಂದರೆ. ತುಂಬ ದಿವಸದಿಂದ ಇದು ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಬಟ್ ಹೋಗ್ಲಿಕ್ಕೆ ಆಗಿರಲಿಲ್ಲ. ಈ ಟ್ರಿಪ್ಪಿಗೆ ಹೋಗೋಣ ಅಂತ ಪ್ಲ್ಯಾನ್ ಇದ್ದು ಹೋದ ಮಂತಲ್ಲಿ ಇದಕ್ಕೆ ಹೋದ್ವಿ, ನಂಜುಂಡೇಶ್ವರ ಮೈಸೂರಿಗೆ ಹೋದ್ವಿ. ಸೊ ಈ ಸತಿ ಅಕ್ಕ ಟೈಮ್ ಇದೆಯಲ್ಲ, ಸೊ ಭಾನುವಾರ ಒನ್ ಡೇ ಸಾಕಾಗುತ್ತೆ ಅಂತೇಳಿ ಅವಳಿಗೂ ಸ್ವಲ್ಪ ಫ್ರೀ ಇತ್ತಂತೆ, ಹಂಗಾಗಿ ಅವಳು ಕೂಡ ಡ್ಯೂಟಿ ರಜಾ ಮಾಡಿಕೊಂಡು ಬಂದಿದ್ಲು ಬೆಂಗಳೂರಿಂದ. ಸೊ ಅದೊಂದು ವಿಡಿಯೋ ಮಾಡಲಿಲ್ಲ, ನನ್ನ ಹಸ್ಬೆಂಡ್ ಅಂತ ಇದ್ರು, ಮನೇಲೇ ಮಾಡೋದಲ್ವ ಅಕ್ಕ ಬಂದಿದ್ದಾರೆ ಅಂತೇಳಿ ಅಂತ. ಸೊ ನಾನು ಮರ್ತುಬಿಟ್ಟೆ, sorry, I am really sorry. ಇನ್ನಾಗೆ ಈ ಕೆರೆ ಏನಕ್ಕೆ ತೋರಿಸ್ತಿದ್ದೀನಿ ಅಂದರೆ, ಈ ಕೆರೆಯಲ್ಲಿ ಆ್ಯಕ್ಚುಲಿ ಇಟ್ಟಿಗೆ ಕುಯ್ತಾರಂತೆ, ತುಂಬ ಉದ್ದವಾಗಿದೆ ಕೆರೆ. ನನಗೆ ನನಗೆ ಗೊತ್ತಿರಲಿಲ್ಲ, ನನ್ನ ಹಸ್ಬೆಂಡ್ ಹೇಳಿದ್ದು. ಸೊ ಇಲ್ಲಿ ಇಟ್ಟಿಗೆಗೆ ಅಂದರೆ ಅದೇ ಇಟ್ಟಿಗೆ ಮಣ್ಣು ಸಿಗ್ಬೋದು ಅಂದ್ಕೊತೀನಿ. ಇಟ್ಟಿಗೆ ಮಣ್ಣು ತೊಗೊಂಡು ಇಲ್ಲಿ ಇಟ್ಟಿಗೆ ಮಾಡಿ ಇಟ್ಟಿಗೆ ಕುಯ್ತಾರೆ ಅಂತ ನನ್ನ ಹಸ್ಬೆಂಡ್ ಹೇಳಿದ್ರು. ಸೊ ಹಂಗಾಗಿ ನಿಮಗೂ ತಿಳಿಸೋಣ ಅಂದ್ಕೊಂಡೆ. ಸೊ ಇದು ಜೋಳದಾಳಿಗೆ ಹೋಗ್ತಾ ಇರೋ ರೋಡು. ಇನ್ನು ಅಲ್ಲಿಂದ ಬಂದು ಬಂದು ಬಂದ್ವಿ. ದೇವ್ರ ಸಾಮಾನು ಅಂದರೆ ಪೂಜೆ ಸಾಮಾನೆಲ್ಲ ತೊಗೊಳ್ಳೋಣ ಅಂತೇಳಿ ತೊಗೊಳ್ತಾ ಇದ್ದೀವಿ.
ಇದೆಲ್ಲ ಒಂದೇ.
ಒಳಗೆ ನಿಲ್ಲಿಸ್ಬೋದು, ಒಳಗೆ ತಗೊಂಡು ನಡೀರಿ.
ಜಾಕೆಟ್ ಪೀಸ್ ಎಷ್ಟು?
ಮಂಗಾವೆ
ಹಾಂ
ಬ್ಲೌಸ್.
ರೀ, ಬ್ಲೌಸ್ ಪೀಸು ಕೊಡಿ ಒಂದು.
ಅಯ್ಯೋ
ಸೀರೆ ಬೇಕಾ? ಸೀರೆ. ನೂರು ರೂಪಾಯಿ.
ಹಾಂ, ಅದೇ ಇದೆ.
ಜಾಕೆಟ್ ಪೀಸು ಐತಂತೆ.
ಹಾಂ, ಅದೇ ಅದೇ.
ಎಲ್ಲ ಇದ್ದಾರೆ, ಅದಕ್ಕೆ ಒಂದು ನೂರು ರೂಪಾಯಿ ಕೊಟ್ಟಿದ್ದು ನಾನು.
ಅಣ್ಣ ಬರ್ತೀವಿ ಅಂದ್ರಲ್ಲ, ಬರೋಣ. ಅಣ್ಣ ಬರೋಣ. ಅಣ್ಣ ಬರ್ತೀವಲ್ಲ, ಅಲ್ಲೇ ನಿಂತ್ಕೊಂಡ್ರಲ್ಲ.
ತಾನ್ ಕಣಕ್ಕ ಅವ್ರು ತಗಂತಾರ.
ಅಣ್ಣ ಇಲ್ಲ ಕೊಡಿ ಅಣ್ಣ. ಅಣ್ಣ ಬರೋಣ, ತಗೊಂಡೋಗ್ರಿ ಅಣ್ಣ. ಬಂದರಲ್ಲ ಹಂಗೆ ಹೋಗ್ಬೇಡ್ರಿ ಅಣ್ಣ.
ಏ ಇಲ್ಲಮ್ಮ, ನಮ್ಮ ಬ್ಯಾಗ್ ತಗೊಂಬಂದಿ ನಮ್ಮ ಮನೆಯಿಂದಾನೆ ಅಲ್ಲ. ನಡಿ, ಅಲ್ಲೇ ನಡಿ. ಹಿಂಗೆ ನಡಿ, ಇದೆ.
ಎಲ್ಲ ದೇವಸ್ಥಾನಗಳಲ್ಲೂ ಈ ಹಣ್ಣುಕಾಯಿ ಅವ್ರದ್ದೇ ಒಂದಿದು, ಬನ್ನಿ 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 ಅಂದ್ಕೊಂಡು ಇದು ಮಾಡ್ತಿರ್ತಾರೆ. ಅವ್ರುಗಳ್ದೇ ದೊಡ್ಡ ಹಿಂಸೆ ಅಂದ್ಕೊಂಡ್ರೆ ಅಂದರೂ ತಪ್ಪೇನಿಲ್ಲ ಅನಿಸುತ್ತೆ. ಒಬ್ಬರ ಹತ್ರ ತಗೊಳಕ್ಕಾಗತ್ತೆ, ಎಲ್ಲರ ಹತ್ರನೂ ತಗೊಳಕ್ಕಾಗತ್ತಾ? ನಾನು ಮಾತಾಡ್ಕೊಂಡ್ ಬರ್ತಾ ಇದ್ದೀನಿ, ಅಕ್ಕ ನಗ್ತಾವಳೆ.
ಕೋಳಿ ಮಂಗನಿಗೆ ಬಿಟ್ಟಿರ ಬಿಡ,
ಮಂಗ ಹ್ಞೂ ಮಂಗನ ಎತ್ಕೊಂಡೈತಿದ್ದು.
ನೋಡ್ಕೊಂಡು ಹೋಯ್ತಾರ.
ನೀವು ಹೋಗ್ರಿ.
ಹ್ಞೂ, ನಮ್ಮ ಫ್ರೆಂಡ್ಸ್ ಎಲ್ಲ ಕೂತಾರ ನೋಡಲ್ಲಿ,
ಇಲ್ಲ ಹೋಗಿ ಬರ್ರಿ ನೀವೇನೆ ಹೋಗಿ ಬರ್ರಿ.
ಹ್ಞೂ ಕಣಪ್ಪ.
ಎಷ್ಟು ಜನ ಇದ್ದಾರೆ.
ಹ್ಞೂ
ಕೈ ಮುಗ್ದೆ. ಕೋಳಿ ಕೋಳಿ ಇಲ್ಲೇ ಕುಯ್ಯೋದು. ಕೋಳಿ ಇಲ್ಲೇ ಅಂದ್ರೆ ಇಲ್ಲೆಲ್ಲ ಕುಯ್ತಾರೆ ಹೊರಗಡೆ. ಇಲ್ಲೆಲ್ಲ ಹೊರಗಡೆ ಅಲ್ಲಿ ಕುಯ್ತಾರೆ.
ಅಲ್ಲೆಲ್ಲ ಅಲ್ಲಿ ತಗೊಂಡೋಯ್ತಾರಲ್ಲ
ಕೋಳಿ ಇಲ್ಲೆಲ್ಲ ಕುಯ್ಯಲ್ಲ. ಹಾಂ, ಅದೇನು ಬೇಕೋ ಅವೆಲ್ಲ
ಇಲ್ಲಿರ್ತೀಯ?
ಆ ಬ್ಯಾಗು ಅಣ್ಣಂದ ಇದ್ರಲ್ಲಿ
ತಗೊಂಡೋಗ್ಲಿ.
ಏನೇ ಹಣ್ಣಕಾಯಿ ತಗೊಂಡ್ ನಡಿಯವ ಇಲ್ಲಿ ಎಲ್ಲ ಬುಟ್ಟಿ.
ಇಟ್ಬಿಡಿ ಇಲ್ಲಿ. ಹಣ್ಣು ಹಣ್ಣು ಕೈ ಮಾತ್ರ
ಕೋಳಿ ಇಟ್ಕೊಳ್ರಿ ಮತ್ತೆ, ಇಟ್ಕೊಳ್ಳ.
ಹೋಗಿ ಬಿಡ್ರಿ.
ಅದ್ರೊಳಗೆ ಇರಲಿ, ಹಂಗೆ ಇಡಮ್ಮ.
ಇರ್ಲಿ.
ಅಮ್ಮ ಇಲ್ಲಿ ನಾಟಕಮ್ಮ, ಇಲ್ಲಿ ಗಾಡಿಗೆ ನಾಟಕ. ಹ್ಮ್ ಪರ್ಸೇನು ಇಟ್ಟಿಲ್ಲ ತಾನೇ? ಇಲ್ಲ, ಏನಿಲ್ಲ, ಬರ.
ಮೊಬೈಲ್ ಹುಷಾರು ದೀಪು, ನಾನೇ ಒಂದು ಬಿಡ್ತವೆ.
ಹ್ಞೂ ಹ್ಞೂ
ಮಂಗ ಮಂಗ ಮಂಗ
ಹ್ಞೂ
ಅಕ್ಕ ಅದು ಫೋನ್ ಬಿಟ್ಬಿಡು, ಇದು ಇಟ್ಕೊಂಡು. ಏಯ್ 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 ಏನು ಎತ್ಕೊಂಡು ಹೋಯ್ತವ
ಹ್ಞೂ ಏನ ಮಂಗ ಕೋಳಿ ತಗೊಂಡೋಗಿ ಏನು ಮಾಡ್ತವೆ?
ಕೋಳಿ? ಮತ್ತೆ ಅಣ್ಣನೂ ಬಂದಿರಾಯ್ತಿದ್ದಿದ್ದಿಲ್ವಾ?
ಎಲ್ಲಾರ್ದು ಒಂಥರ ಅವ್ರದ್ದು.
ಸಾಮಾನೆಲ್ಲ ಇದಾವಲ್ಲೇ, ಇದ್ದು ಸಾಮಾನು.
ಇಲ್ಲಿ ಕುಯ್ತಾರಣ್ಣ ಕೋಳಿ.
ಮತ್ತೆ ಕೋಳಿ ಇಲ್ಲೇ ತರ್ಬೇಕಿತ್ತು.
ಮಾತಾಗಿ ಕೋಳಿ
ಹ್ಞೂ
ಅಲ್ಲಿ ಕುರಿ ಇಟ್ಕೊಂಡ್ಬಂದಿದ್ದ ಒಬ್ರು.
ಅಯ್ಯ ಚಪ್ಪಲ್ ಅಲ್ಲೇ ಬಿಟ್ಟು ಬರ್ಬೇಕೇನೋ, ಹಾಕೊಂಬತ್ತಾ ಇದ್ದೀನಲ್ಲೇ.
ಅಲ್ಲೇ
ಮಗ ತಾಳೆ ಚಪ್ಪಲ್ ಬಿಟ್ಬಿಟ್ ಬಾ.
ಸಂದಿಂದ ಹಾಕು.
ಚಪ್ಪಲ್ಲು
ಚಪ್ಪಲ್ ಇಲ್ಲೇ ಬಿಟ್ಟು ಹೋಗಕ್ಕಾಗ್ಲಿಲ್ಲ.
ಹ್ಞೂ ಮರ್ತ್ಬಿಟ್ಟು ಹಾಕೊಂಡು ಹೊಂಟೋದೆ.
ಏನ್ ಮಾಡಕ್ ಬಿಡಿಲ್ಲ, ಚಪ್ಪಲಿ ತಗೊಂಡ್ ಬೇಕಾದ್ರೆ ಹೊತ್ಕೊಂಡು ಹೋಗ್ತಾಳ ಅವಳು.
ಏನ
ಸಾಕು ನಡಿಯವ.
ಕಾಯಿಲೆ ಕಿತ್ಕೋಬೇಕಾ?
ನಿಂಬೆ ನೋಡಿ ಎಷ್ಟು ಸಣ್ಣ ಸಣ್ಣಕ್ಕಿದ್ದಾವೆ.
ಹ್ಞೂ, ಗೆಳೆವು ಹಿಡಿಯ ನೀನು ಬಿಸಿಲಲ್ಲಿ ಒಣಗಕ್ಕೆ ಎಲ್ಲರೂ ಮಾಡಿ ಕಡ್ಡಿ.
ಬಾ ಬಾ, ಒಳಗೆ ಹೋಗ್ಬಿಡ ಬನ್ನಿ.
ಏ ಪಟ್ಟು ಅಂತ ಹಿಡಿಯ ಬಿಸಿಲು.
ಫೋಟೋ ಫೋಟೋ ಹೊಡಿಬೇಕಾ? ಬಟನ್ ತಂದಿಲ್ಲ ಅಲ್ಲೇ ಮನೇಲಿ.
ಸರಿ, ನೆಲ ಕೊಡಿ.
ಹ್ಞೂ, ಇದರಲ್ಲೇ ಕ್ಲಿಕ್ ಮಾಡ್ಕೊಂಡ್ರೆ ಆಯ್ತು ಬಾ, ವೀಡಿಯೋ ಮಾಡ್ಕೊಂಡು. ನನ್ನ ಮಗ ಕಾಣಲ್ಲ.
ಮುಖ
ಅದೇ
ಹ್ಞೂ ಬರ್ರಿ, ಅದರಲ್ಲೇ ಕ್ಲಿಕ್ ಮಾಡ್ಕೊಂಡ್ರೆ ಬರುತ್ತೆ ಫೋಟೋ.
ಅಂದೆ ತಡಿಯಪ್ಪ, ಕೊಡ್ತೀನಿ, ಆ ಕಡೆ ಬರ್ತೀನಿ.
ಹ್ಞೂ, ನೀನೇ ಮಾಡ್ಕೊಳ್ಳವೆ, ಇಲ್ಲೇ ಬೇಕಾದಷ್ಟು ಕಲ್ಲವೆ.
ಅವ್ರು ಅದೇ ಕೆಲಸ ನಿಂತಾರೆ.
ಜನ ಎಷ್ಟೊಂದು ಜನ ಅವ್ರು ನೋಡು.
ತಗೊಂಡು ಒಂದು ಪಿಂಡಿ ಹಿಡ್ಕೊಂಡ್ರೆ ನಂಗೆ ಆಯ್ತು.
ದರ್ಶನ ವೇಳೆಯಲ್ಲಿ ಮೊಬೈಲ್ ಬಳಕೆ ನಿಷೇಧಿಸಿದೆ ಅಂತೆ.
ಆಫ್ ಮಾಡು.
ಏನು ಮಾಡಿ, ಏನಾಗಲ್ಲ, ಏನು ಮೊಬೈಲ್ ಇಸ್ಕೊಂತಾರೆ ಅಷ್ಟೇ ತಾನೆ.
ಹಾಂ.
ಫೋಟೋ ತಕ್ಕೊಂತಿದೀಯ ನಮ್ಮನ್ನ?
ಹ್ಞೂ
ಪರವಾಗಿಲ್ಲ, ನಾನೇನು ಅಂತ ಮಾಡಿದ್ನಿ. ತಕ್ಕ ತಕ್ಕ ಇನ್ನೂ ಒಂದ್ಸರಿ ನನ್ನೇ ತಕೊಂಡು ಹೋಗ್ತೀಯ, ನಾನು ಬಂದಿದ್ದೀನಿ.
ಹ್ಞೂ
ಹೌದಾ?
ವಿಡಿಯೋ ಮಾಡ್ತಾಳೆ. ಓ, ನಾಳೆ ಮೊಬೈಲಲ್ಲಿ ಬರ್ತೀರಾ, ತೆಕ್ಕೊಳ್ರಿ.
ಸರಿಯಾಗಿ ಕುತ್ಕೊಂತೀನಿ ತಡಿ.
ಸಾಕು ಬಿಡ್ರಿ.
ನೀರಿಲ್ಲ, ಈ ದೇವ್ರಿಗೆ ಹಾಕ್ತಾರೇನೋ.
ಏಯ್, ಇದು ಫೋಟೋ ತಗೊಂಡ್ ಬಾರಿ.
ಹಾಂ, ತೆಕ್ಕೊಳ್ಳೆ. ನೋಡಮ್ಮ.
ಹ್ಞೂ ಮತ್ತೆಂಥದ ಮೂಷಿಕ ಅಂತಾನೆ ಏನೋ ಅಂತಾರೆ ಕಣೆ.
ಹ್ಞೂ ಹ್ಞೂ
ನೆಳ್ಳು ನೆಳ್ಳಿಗೆ ಬಂದು ಕುತ್ಕೊಂಡು ಹೋಗೋರಲ್ಲ ಅವರು.
ಹ್ಞೂ
ಬಾ ಮತ್ತೆ ಹೋಗೋಣ.
ಚಿಂದಿ
ಚೈನ್ ನನ್ನ ಪರ್ಸಲ್ಲಿ ಐತೆ ನೋಡು.
ಚಿಂದಿ.
ಎಲ್ಲ ಕೋಳಿ ಕೊಟ್ರಾ?
ತಗೊಂಡು ಹೋಗೋರವ್ವ, ಇಲ್ಲೇ ಹುಡುಗಿ ಬಾಗ್ಲಲ್ಲೇ ಇತ್ತು.
ಹೋದ್ರ.
ಒಳಗೆ ಹೋದ್ರಪ್ಪ. ನಾಯಿ ನೋಡಿ ಎಷ್ಟು ಚೆನ್ನಾಗೈತೆ. ಆ ಥರ ನಾಯಿ ಅಂದರೆ ಇಷ್ಟ ನನಗೆ.
ಹಿಡ್ದು ಹಾಕು ವ್ಯಾನಿಟಿ ಬ್ಯಾಗ್ಗೆ, ಹಿಡಿದು ವ್ಯಾನಿಟಿ ಬ್ಯಾಗಿಗೆ ಹಾಕು.
ಏ, ನನ್ನ ಬ್ಯಾಗ್ ನಿನ್ನ ಹತ್ರ ಐತಲ್ಲ ಅಕ್ಕ.
ತಗೊಳ ನೀನು ಎರಡು.
ಏನ ನೋಡೆ ಹೆಂಗವನೆ.
ಏನು ಕಿಂಗ್ ಫಿಶರ ಏನು ಇದು?
ಕ್ಲೀನ್ ಮಾಡ್ಸ್ಕೊಂಬಕ್ ಹೋದಿನ ಗ್ಯಾಸ್ ಒಲೆ ತಾಂತೀರಾ ಏನು?
ಹಾಂ,
ಗ್ಯಾಸು ಒಲೆ ತಾಂತೀರಾ ಏನೋ?
ಏನು
ಗ್ಯಾಸು ಒಲೆ ನೋಡ್ತೀವಕ್ಕ, ಬರ್ತೀವಿ ಆಮೇಲೆ. ಅಲ್ಲಿ ಒಲೆಗೆ ಏನಾದ್ರು ವ್ಯವಸ್ಥೆ ಆದರೆ ಬರಲ್ಲ, ಆಗಲಿಲ್ಲ ಅಂದರೆ ಗ್ಯಾಸು.
ಸೌದೆ ಎಲ್ಲ ಅದರಿಂದ ಇದು ಮಾಡ್ಬೇಕಷ್ಟೇ, ಸಿಗಲ್ಲ ಗ್ಯಾಸ್.
ಹಾಂ ಹಾಂ
ಯಾವ ಇದೈತಲ್ಲ, ಸರಿಯಾಗಿ ಸಿಗಲ್ಲ.
ಮಳೆಯಲ್ಲೂ ಇದೈತೆ ಈಗ ಮೂರು ದಿವಸದಿಂದ, ಅದೇ ಅಷ್ಟೇ ಬಿಸಿಲು ಹೊಡೆದಿಲ್ವಾ?
ಏ ಹೋಗ, ಸೌದೆ ಸಿಗ್ತಾವ ನಿಂತಿಂದೆ.
ಗೊತ್ತಿಲ್ಲ, ಅವ್ರನ್ನೇ ಕೇಳಬೇಕು. ಎಷ್ಟು ಅಂತ.
ಕೇಳಿ ನೋಡ್ರಿ ಅವ್ರನ್ನೇ, ಕೇಳ್ಕೊಳ್ರಿ.
ಕೇಳಿ ನೋಡು.
ಆಮೇಲೆ ಎಮರ್ಜೆನ್ಸಿ ಅಂದರೆ ಇಲ್ಲೇ ತಗೊಂಡೋದ್ರೆ ಐತೆ. ಹೆಂಗಕ್ಕ ಗ್ಯಾಸು ಒಲೆ?
ಒಲೆ ನೂರು ರೂಪಾಯಿ ಸಿಂಗಲ್ ಒಲೆ, ಕೆ ಜಿ ನೂರ ಎಂಬತ್ತು ಗ್ಯಾಸ್.
ಹಾಂ,
ಕೆ ಜಿ ನೂರ ಎಂಬತ್ತು.
ಇನ್ನೂರ ಎಂಬತ್ತು
ಒಂದು ಕೆ ಜಿ ಸಾಕಾಯ್ತು.
ಆಗಲ್ವಾ?
ಹಾಂ,
ಒಂದು ಕೆ ಜಿ ಆಯ್ತದೇನಪ್ಪ ಗ್ಯಾಸ್?
ಏನು ಬೇಡ, ಐದು ಕೆ ಜಿನೇ ಖಾಲಿ ಮಾಡೋದು ಈಗ ಆಗಲ್ಲ.
ಹ್ಞೂ ಹ್ಞೂ
ಹಾಂ, ಅದೇ ಅಷ್ಟೇ ಹೇಳು.
ಹ್ಞೂ ಹಾಂ,
ಅಷ್ಟು ಹೇಳು.
ನೀನು ಇಲ್ಲದೆ ಇರ್ತಾರೆ ಹೇಳ್ಬೇಡ ಅಲ್ಲಿ.
ನಿನಗೇನು ಗೊತ್ತಾಗ್ತದೆ?
ಹ್ಞೂ ನಮಗೆ ಗೊತ್ತಾಗಲ್ಲ ಅಂತಲೇ ನೀನು ಕೇಳಿದ್ದು.
ಅಯ್ಯೋ, ಯಾರಿಗೂ ಗೊತ್ತಾಗಲ್ಲ. ನಿನ್ನ ತಮ್ಮನ ಕೇಳಿದ್ರೆ ಎಲ್ಲ ಹೇಳ್ತಾನೆ.
ಅಲ್ಲ, ಲೋಕಲ್ಲು ಬ್ರ್ಯಾಂಡು ಎಲ್ಲ ಹೆಂಗಿಟ್ಟಾರ ನೋಡಿ ಎಣ್ಣೆನ.
ಎಲ್ಲ ಇರ್ತಾವೆ ಕಣೆ ಇಲ್ಲಿ.
ಕೋತಿ ಮರ ಹತ್ತಿರ ತೋರ್ಸು.
ಅಲ್ಲೋಡು, ಓಟ್ಕ ಓಟೆ ಓಟಿ ಪ್ಯಾಕೆಟ್.
ಒಟ್ಟು ಅಂಗಡಿ ಏನಿದಾವೆ ಅಷ್ಟು ಇದ್ದಾವೆ.
ನಾನು ಜ್ಯೂಸ್ ಪ್ಯಾಕೆಟ್ ಅಂತ
ಏನವ?
ಒಟ್ಟು
ಅಲ್ಲಿ ತೋರ್ಸು.
ಹಾಂ
ಅಂಗಡಿ ಏನಿದೆ, ಒಟ್ಟು ಅಂಗಡಿ ಏನಿದಾವೆ ಎಲ್ಲ ಅಂಗಡಿಯಲ್ಲೂ ಇದೆ.
ಮರ ಹತ್ತೈತಲ್ಲ ಕೋತಿ. ಕೋತಿ.
ಹ್ಞೂ ಅದು ರಾಜರಾಜ ಇಟ್ಟವ್ರೆ.
ಹಾಂ, ಇಲ್ಲಿ ಮಾಡಿದ್ರೆ ಬರೋದೇ ಕುಡಿಯೋಕ್ಕೆ.
ಸಿಗ್ತವೆ ಅಂತ.
ಹ್ಞೂ, ಅವರು ಇಲ್ಲ ಅಲ್ಲಿ ಕಮ್ಮಿ ಅಂದ್ಬಿಟ್ಟು ಅಲ್ಲಿ ತರ್ತಾರೆ,
ತಗ
ಹ್ಞೂ ಹೌದು, ಇಲ್ಲೇ
ಇಲ್ಲಿ ಜಾಸ್ತಿ ಆಗ್ತದೆ ರೇಟು.
ತಗ.
ಹೆಂಗೆ ಆದರೂ ತಗೋತಾರೆ.
ಇಪ್ಪತ್ತು ಮೂವತ್ತು ರೂಪಾಯಿ ಜಾಸ್ತಿ ಆಗ್ತದೆ ಇಲ್ಲಿ.
ಹ್ಞೂ ಇನ್ನು ಫೈನಲಿ ಸೌದೆ ಸಿಗಲ್ಲ ಅಂತ ಹೇಳಿದ್ರು. ಹೆಂಗಾದ್ರೆ ಇಲ್ಲಿ ಅಂತ ಸಿಲಿಂಡ್ರೂ ಹಾಗೆ ಸ್ಟೌನು ಕೂಡ ತೊಗೊಂಬಂದಿದ್ವಿ. ಬಟ್ ಏನಂದರೆ ನಾವು ಹುಡ್ಕಿದ ಪ್ಲೇಸಲ್ಲಿ ಒಲೆ ಎಲ್ಲ ಅವರೇ ರೆಡಿ ಮಾಡಿದರು, ಸೌದೆ ಕೂಡ ಸಿಕ್ತು. ಸೊ ಹಂಗಾಗಿ ಇರಲಿ ನೋಡೋಣ ಅಂತ ಹೇಳ್ಬಿಟ್ಟು ಗ್ಯಾ ಒಲೆನೂ ಕೂಡ ಹಚ್ಚಿದ್ವಿ. ಚೆನ್ನಾಗಿ ಹತ್ಕೊಂತು ಒಲೆ ಕೂಡ. ಇನ್ನು ನಾವು ಸಿಲಿಂಡ್ರು ಗ್ಯಾಸು ಜಾಸ್ತಿ ಯೂಸೇ ಮಾಡಲಿಲ್ಲ, ಯಾಕೆಂದರೆ ಒಲೆನೇ ಚೆನ್ನಾಗಿ ಎರಡು ಒಲೆ ಇತ್ತು. ಸೊ ಎರಡು ಒಲೆನೂ ಚೆನ್ನಾಗೇ ಉರಿತಾ ಇತ್ತು. ಸದ್ಯಕ್ಕೆ ಅದು ಇನ್ನೊಂದು ಕಡೆ ಒಲೆ ಹಚ್ಚಿರಲಿಲ್ಲ, ಹಂಗಾಗಿ ಆ ಕಡೆ ಸೈಡಲ್ಲಿ ಗ್ಯಾಸಲ್ಲಿ ಮಾಮೂಲಿ ಫಾರಂ ಕೋಳಿ ಇದು ಸಾಂಬಾರು ಮಾಡ್ತಾಯಿದ್ವಿ. ಸೊ ಅದಕ್ಕೆ ಒಗ್ಗರಣೆ ಹಾಕ್ತಾಯಿದ್ರು ನಮ್ಮ ಅಪ್ಪಾಜಿ. ಇನ್ನು ಈ ಕಡೆ ನನ್ನ ತಮ್ಮಂಗೆ ಒಲೆ ಅಂಟ್ಸೋಕ್ಕೆ ಅಂತೇಳಿ ಬಿಟ್ಟಿದ್ದು, ಅಕ್ಕನೂ ತಮ್ಮನೂ ಸೇರಿಕೊಂಡು ಒಲೆ ಅಂಟಿಸ್ತಾಯಿದ್ರು. ಇದು ನೀರು ಕಾಯ್ಲಿಕ್ಕೆ ಇಟ್ಕೊಂಡಿದ್ದು, ಮುದ್ದೆಗೂ ರೈಸಿಗೂ ಆಗುತ್ತೆ ಅಂತೇಳಿ. ಇದು ಉರಿ ಹತ್ತಿ ಈ ಒಲೆ ಉರಿಯೋಕ್ಕೆ ಶುರು ಮಾಡಿದ್ಮೇಲೆ ಇನ್ನು ಆ ಕಡೆದು ಅಂಟಿಸ್ಕೊಂಡ್ರಾಯ್ತು, ಮುದ್ದೆಗೂ ಆಗುತ್ತೆ ಅಂತೇಳಿ ಮೊದಲು ಇದನ್ನು ನೀರು ಕಾಯ್ಲಿಕ್ಕೆ ಅಂತೇಳಿ ಇಟ್ಕೊಂಡಿದ್ವಿ. ಚೆನ್ನಾಗೇ ಉರಿತಾ ಇತ್ತು ಒಲೆ. ಸೌದೆ ಸಿಗಲ್ಲ ಅಂತ ಹೇಳಿದ್ರು, ಬಟ್ ಏನಿಲ್ಲ, ಸೌದೆ ಎಲ್ಲ ಚೆನ್ನಾಗೇ ಸಿಕ್ತು. ಅಲ್ಲೂ ಸುಮಾರು ಸೌದೆ ಇತ್ತು. ಹಂಗಾಗಿ ಗ್ಯಾಸ್ ಏನು ಜಾಸ್ತಿ ಯೂಸೇ ಮಾಡಲಿಲ್ಲ ನಾವು. ಒಂದು ಅರ್ಧ ಕೆ ಜಿಯಷ್ಟು ಅಷ್ಟೇ ಖಾಲಿ ಮಾಡಿದ್ದು. ಸಾಂಬಾರನ್ನೂ ಅಷ್ಟೇ ಪೂರ್ತಿಯಾಗಿ ಏನು ಗ್ಯಾಸ್ ಸ್ಟವ್ ಮೇಲೆ ಮಾಡಲಿಲ್ಲ, ಅದರಲ್ಲಿ ಅರ್ಧ ಒಗ್ಗರಣೆ ಹಾಕ್ತಿದ್ದಂಗೆ ಇನ್ನೂ ಒಂದು ಒಲೆ ಖಾಲಿ ಆಯ್ತಲ್ಲ ಇಲ್ಲಿ. ಸೊ ಸಾಂಬಾರನ್ನ ಬೇಯಲಿಕ್ಕೆ ಒಲೆ ಮೇಲೆ ಇಟ್ಕೊಂಡ್ವಿ. ಹಂಗಾಗಿ ಒಂದು ಅರ್ಧ ಕೆ ಜಿ ಗ್ಯಾಸ್ ಖಾಲಿ ಆಯಿತು. ಅವ್ರು ಕೆ ಜಿ ಒಂದು ಕೆ ಜಿ ಗ್ಯಾಸ್ಗೆ ನೂರ ಎಂಬತ್ತು ರೂಪಾಯಿ ಹೇಳಿದ್ರು, ಒಲೆಗೆ ನೂರು ರೂಪಾಯಿ ಹೇಳಿದ್ರು. ಸೊ ನಾವು ಅದ್ಯಾಕೆ ಅಷ್ಟೊಂದು ಗ್ಯಾಸಿಗೆ ಕೊಡಬೇಕು ಅಂತೇಳಿ ನಾವು ಗ್ಯಾಸ್ನ ಕಡಿಮೆ ಯೂಸ್ ಮಾಡಿದ್ವಿ. ಸಾಂಬಾರು ಒಂದು ಅರ್ಧನೂ ಮಾಡ್ಕೊಳ್ಳಿಲ್ಲ ಅದರಲ್ಲಿ. ನೆಕ್ಸ್ಟು ಒಲೆ ಮೇಲೆ ಇಟ್ಕೊಂಡ್ವಿ. ಆ ಕಡೆ ಇನ್ನೂ ಒಂದು ಒಲೆ ಇತ್ತು, ಅದನ್ನು ಕೂಡ ಅಂಟಿಸ್ಕೊಂಡ್ವಿ. ಉರ್ಸೋ ಡ್ಯೂಟಿ ಕೊಟ್ಟಿದ್ದೀವಿ ಗೈಸ್. ಒಲೆ ಹಚ್ಚಿ ಒಲೆ ಉರಿಯೋದನ್ನ ಕಾಯ್ತಾ ಕೂತವ್ ನೋಡ್ಕೊಂಡು ಉರಿತೈತೋ ಇಲ್ವೋ ಅಂತ. ಇನ್ನಲ್ಲಿ ನಮ್ಮಮ್ಮ ಖಾರ ಪುಡಿ ಕಲಿಸ್ತಾ ಕೂತಿದ್ದಾರೆ. ನಮ್ಮಕ್ಕ ಸೌದೆ ಎಲ್ಲ ಎತ್ತಾಕ್ತವಳೆ. ನಮ್ಮ ಅಪ್ಪಾಜಿಗೆ ಒಗ್ಗರಣೆಗೆ ಹಾಕ್ಕೊಟ್ಟು ಬಂದೆ, ಅವ್ರು ತಿರ್ಸ್ತಾ ಅವ್ರೆ ನಿಂತ್ಕೊಂಡು ಚಿಕನು. ಇನ್ನಿಲ್ಲಿ ಬಿಸಿನೀರು ಕಾಯ್ತಾ ಇದೆ. ಇವರು ಖಾರ ಪುಡಿ ಕಲಿಸ್ತಾ ಇದ್ದಾರೆ.
ಇದು ತರಬೇಕಾಯ್ತು ಇನ್ನೊಂದು. ಹಿಂಗೆ ಇದು ಮಾಡ್ತಾರೆ ಕಣಮ್ಮ, ಆ ಥರದ್ದು ನಮ್ಮ ಮನೇಲಿ ಇತ್ತ ತಂದಿದ್ದೆ. ಖಾರ ಪುಡಿ ಕಲ್ಸೋಕೆ ಈಸಿ ಆಗೋದು. ಹಂಗೆ ಫ್ಲ್ಯಾಶ್ ಹೊಡಿಲಿಲ್ಲ, ಕೈಯಲ್ಲಿ ಕಲ್ಸ್ಕೊಳ್ಳೋದು ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟೆ.
ಎಲ್ಲ ಕರ್ಗೋಯ್ತಾನೆ ಇದು ಕೋಳಿ. ಹಾಂ,
ಮೊಟ್ಟೆ ಕೋಳಿ ಅಲ್ವಾ, ಕರ್ಗೋಯ್ತಂತೆ.
ಹ್ಞೂ
ಕರ್ಗೋಯ್ತು.
ಏ ಕರ್ಗೋಯ್ತಾ? ಇನ್ನೊಂದು ತರಿಸ್ಬೋದಿತ್ತ ಅದ್ರೊಳಗೆಯಾ?
ಇಲ್ಲ, ಬೇಡ ಬೇಡ ಬಿಡು.
ಹ್ಞೂ, ಈರುಳ್ಳಿ ಐತಲ್ಲ, ಒಗ್ಗರಣೆ ಹಾಕ್ಕೊಂಡು ಮಸಾಲೆ ಹಾಕ್ಬಿಟ್ರೆ ಆಯ್ತದೆ.
ಇಲ್ಲಾಂದರೆ ಬೈಲರ್ ತರ್ಸಿದ್ರೆ ಆಯ್ತು ಬಿಡು, ಅದೇ ಗೊಜ್ಜಿಗೆ. ಹಾಂ, ಅದು
ಹ್ಞೂ, ಅವತ್ತು ಹುರ್ದಿರಲ್ಲ, ಹಂಗೆ ಹುರ್ದ್ಬಿಟ್ಟು ಮಸಾಲೆ.
ಮಸಾಲೆಗಳು ತಂದಿದ್ದೀನಿ, ಗರಂ ಮಸಾಲ, ಚಿಕನ್ ಮಸಾಲೆ ಎಲ್ಲನೂ.
ಹ್ಞೂ ಹ್ಞೂ ಕಣಣ್ಣ, ಫೋನ್ ಮಾಡಿ ಹೇಳೆ, ಫೋನ್ ಮಾಡಿ ಹೇಳೆ.
ಹ್ಞೂ
ಏನಾ
ಹಾಂ, ಇಟ್ಕೊಂಡಿದ್ರು ಆಗೋದು. ನಾನು ಅದೇ ಹ್ಞೂ,
ಒಂದೆರಡು ಗೋಣಿ ಚೀಲ ತಂದಿರೋದು.
ನೀನು ಹಾಕೋದು?
ಹಾಕ್ತೀನಿ ಎತ್ತು.
ಇಲ್ಲ ಅದು ಚೀಲ
ನೀರು ತಂದು ಒಯ್ಯಿ.
ಅದೇ ಬೇನೆ ಬಿಸಿ ಆಗವ.
ಐದು ನಿಮಿಷ ಉಪ್ಪು ಬರ್ತದೆ.
ಹ್ಞೂ, ಇವೆಲ್ಲ ಬ್ಯಾಗ್ಲಿಕ್ಕೆ ಹಾಕಿದ್ವು.
ಓಡೋಗ ನೀನು ನಮ್ಮ ಕೋಳಿ ಬೈದರು
ಏನು ಏನು ಒಂದು ಕೆಜಿ ಚಿಕನ್ ತರ ಕೇಳ್ಬೇಕಾ?
ಅದ್ರೊಳಗಿರ್ತಾವ ನೋಡೋ ಇವೆಲ್ಲ ಮಸಾಲೆಗಳು.
ನೋಡೋಣ ಅಂತ ತಕೊಂಡೆ ಇರು. ಇನ್ನೊಂದು
ವಾಪಸ್ಸು.
ಅಯ್ಯೋ ಜಾಸ್ತಿ ಆಯ್ತು ಒಂದು ಕೆಜಿ ಅಂದ್ರೆ. ಒಂದ್ ಕೋಳಿನ ಹಾಕ್ಸು. ಕೆಜಿ ಅಂದ್ರೆ ಇನ್ನೂರ ಅರವತ್ತು ಮುನ್ನೂರ ತಗೋತಾರೆ. ನೀನು ಕೆಜಿ ಒಂದ್ ಕೋಳಿನ
ಕೇಳಿ ನೋಡ್ರಿ, ಒಂದು ಕೆ ಜಿ ಜಾಸ್ತಿ ಅನ್ಸಿದ್ರೆ ಒಂದು ಕೋಳಿನ ತಗೋ.
ಹಾಕ್ಬಿಡ.
ಇದ್ರ ಮೇಲೆ ಇಡವ ದೀಪು, ಕೊಡ ಮಣ್ಣೆ ತರ್ತೀನಿ.
ಯಾಕಂದ್ರೆ ನೀರು ತರ್ತೀರೋದು? ಹಾಕಿ ಯಾಕೆ ಕುಡಿತೀಯಾ?
ಅದು ಯಾವ್ದು ಇಲ್ವಲ್ಲ
ಅನ್ನ ಬರ್ತೀನಿ.
ಹಾ,
ಲೋಟ ಐತಲ್ಲ, ಲೋಟದಲ್ಲಿ ಅಳತೆ ಮಾಡಿ. ಅಯ್ಯೋ, ಚಾಪೆ ಮೇಲೆಲ್ಲ ಉಯ್ದು ನೀರ.
ಚಾಪೆ ಮೇಲೆ ಇದ್ರೆ ಅಲ್ಲೇ ಉಳ್ಕೊಳವ.
ರೈಟ್ ಕೇಳ್ಕೊಳ್ರಿ, ರೈಟ್ ಕೇಳ್ಕೊಂಡು ತಗೊಂಬೋಗಿ. ಒಂದು ಕೋಳಿ ರೈಟ್ ಕಮ್ಮಿ ಆದರೆ ಒಂದು ಕೋಳಿ ತಗೋ, ಒಂದು ಕೆ ಜಿ ಕಮ್ಮಿ ಆದರೆ ಒಂದು ಕೆ ಜಿ ತಗೋ.
ಒಂದ್ ಕೆಜಿ ನೂರ ಅರವತ್ತು ನೂರ ಎಪ್ಪತ್ತಂದ್ರೆ ಅಣ್ಣ ಒಂದ್ ಕೋಳಿನ ಹಾಕ್ರಿ.
ಹಾಂ,
ಸುಮ್ಮನೆ ಒಂದೊಂದೂವರೆ ಕೆ ಜಿ ಬರೋಂಥದ್ದು ಒಂದು ಕೋಳಿ ಹಾಕಿ ಹೋಗಿ.
ಇಲ್ಲ ಜಾಸ್ತಿ ಹೇಳೋದು ರೆಡಿ ಜಾಸ್ತಿ ಹೇಳೋದು ಅಂದ್ರೆ ಇನ್ನೂರ ಎಂಬತ್ತು ಮುನ್ನೂರ ಹೇಳೋದು ಅಂದ್ರೆ ಒಂದೇ ಕೋಳಿ ಹಾಕ್ರಿ.
ಹೋಗೋ ನಿಮ್ಮ ಅಪ್ಪಂಗೆ ಡೈಲಿ ಕರೆಕ್ಟ್.
ಅದಕ್ಕೆ ನೀರು ಹಾಕಿ ಬಿಸಿನೀರು ಬೇಕಂದ್ರೆ ಮತ್ತೆ
ಇದು ಸಾರು ಎತ್ತಪ್ಪ, ಇನ್ನು ಮಸಾಲೆ ಉಯ್ಬೇಕಲ್ಲ.
ಹ್ಞೂ,
ಉಪ್ಪು ಉಪ್ಪು
ಬಿಸಿನೀರು ಬೇಕು ಅಂದ್ರೆ ಇನ್ನೊಂಚೂರು ನೀರು ಇದಕ್ಕೆ
ನೀರು ಸುಮ್ಮನೆ
ಸಾ ಅನ್ನಕ್ಕೆ ಕಣದು.
ಸಾಕಾ?
ಸುಮ್ಮನೆ
ಸಾರಿ ಸಾಕು.
ಅಲ್ಲ ಕಣಪ್ಪ, ಬೇಯ್ತದ ಬಿಡು ಉಪ್ಪಿಡ್ಕೊಂಡು.
ಬುದ್ಧಿ ಹೇಳಿ,
ಹಾಂ ಹ್ಞೂ,
ಚಿಕನ್ ಮಸಾಲೆ ಎಲ್ಲ ಐತಲ್ವೇನೆ? ಹಸಿ ಮಸಾಲೆನೇ ಹಾಕ್ಬಿಟ್ಟು ಒಂಚೂರು ಚಿಲ್ಲಿ ಪೌಡರ್ ತಂದಿದ್ದಾನೆ, ಅದು ಹಾಕ್ಬಿಟ್ರೆ ಖಾರ ಆಯ್ತದ ಚಿಕನ್.
ಬುದ್ಧಿ ಹೇಳಿ, ಬುದ್ಧಿ ಹೇಳಿ.
ಖಾರ ಪುಡಿನೂ ಐತಲ್ಲ ಮರೈತಿ, ಮಾಮೂಲಿ ಖಾರ ಪುಡಿ.
ಹ್ಞೂ ಮತ್ತೆ ಆಯ್ತು ಬಿಡು, ರೆಡ್ ಆಯ್ತದ ಬಿಡು, ರೆಡ್ ಚಿಕನ್ ಮಸಾಲ.
ಹಾಂ, ಇದು ತಂದಿದೀಯ, ಇದು
ಅಯ್ಯೋ ಈರುಳ್ಳಿನೂ ಐತೆ.
ಈರುಳ್ಳಿ ಇರಲಿ, ಈರುಳ್ಳಿ ಪೇಸ್ಟ್ ಐತಲ್ಲ,
ಹಾಕಿ ಹಾಕಿ ಇನ್ನೊಂದು ಸ್ವಲ್ಪ ಹಾಕ್ಬಿಟ್ಟು ನೀರು ಏನು ಕುಯ್ತೀರ ಅದು?
ಸಾಕದೇನ ನೀರು ಅನ್ನಕ್ಕೆ?
ಮುದ್ದೆ ಬೇಡವೇನೆ? ಮುದ್ದೆ ಬೇಡವೇನೆ ಬಿಸಿನೀರು?
ಅಕ್ಕಿ ಹಾಕ್ಬಿಡ್ರಿ.
ಹಾಕು, ಅಕ್ಕಿ ಹಾಕು,
ಏ ಅನ್ನ ಹಾಕ ಅಕ್ಕಿ ಹಾಕವ.
ಮುದ್ದೆ ಬೇಡವೇನೆ ಬಿಸಿನೀರು?
ಅಕ್ಕಿ ಹಾಕಿ ಕೊಯ್ದಿದ್ರೆ
ಹುಲ್ಲು ಹಾಕಳೆ ಮುದ್ದೆ ಮುದ್ದೆ ಕರ್ದ ಅನ್ನ ಕರ್ದ ಹಾಕಲ್ವಂತೆ.
ಮುದ್ದೆ ಪಾತ್ರೆ ತಂಬಲ್ಲಿ ಅಕ್ಕಿ ತೊಳ್ಬೇಕು.
ಉಪ್ಪಿಡಿಯಲ್ಲೇನಪ್ಪ ಈಗ ಹಾಕಿದ್ರೆ
ಅವಳು ಹಿಂಗ ಕಿತ್ತಾಳೆ
ಕುಡಿ
ಬೇಯಲ್ವಾ?
ಅಲ್ಲ ಅಂತ.
ಹೇಳೋಣ. ಏ ವಾ ದೀಪು, ಅದನ್ನ ಹಿಂಗ ಕಿತ್ತಿ ಅನ್ನ
ಹಾಂ, ಹಿಂಗ ಕಂದ ನಂಗೆ ಅಳತೆ ಗೊತ್ತಿಲ್ವಲ್ಲ ನೀರು.
ಲೋಟ ತಂದಿಲ್ವಾ?
ಅಲ್ಲ, ಈ ಕಾಯಿಸಿಟ್ಟಿದೆಯಲ್ಲ, ಅಲ್ಲ ಕಣೇ, ಕಾಯಿಸಿಟ್ಟಿದೆಯಲ್ಲ ನೀರ, ಅದೇನು ಬಸ್ಕೊಂಡ್ ಬಸ್ಕೊಂಡ್ ಕುತ್ಕೋತೀಯ?
ಹಿಂಗ ಕಿತ್ಬಿಡೋಳು. ಬಸ್ಕೊಂಡೆ ಹಾಕ್ಬಿಟ್ಟಿರ್ತಾಳೆ.
ಈ ಪಾತ್ರೆ ನೀರು ಮುದ್ದೆ ಪಾತ್ರೆ ಉಯ್ಕೋ
ಏ ದೀಪು, ಪೂರ್ಣ ಪೂರ್ಣಿ,
ಹಾಂ,
ಉಯ್ಕೊಬಿಟ್ಟು ಅನ್ನಕ್ಕೆ.
ಇಲ್ಲಿ ಈ ನೀರ ಅದಕ್ಕೆ
ಅಕ್ಕಿ ಹಾಕ್ಬಿಟ್ಟು ಎಷ್ಟು ಲೋಟ ನೀರ್ ಬೇಕು ಅಷ್ಟು ಹಾಕೊಂಡು ಹಿಂಗಕ್ಕಿಡ್ರಿ.
ಹಂಗೆ ಮಾಡೋಣ ಬಿಡು, ಹಂಗೆ ಮಾಡೋಣ ಬಿಡು, ಕಾಯ್ಸಂಗೆ.
ಹ್ಮ್ ಆ ತೆಗಾಕಿ ಪಾತ್ರೆ ಅದ ತಗೊಂಬರ್ರಿ.
ಅದು ಹತ್ತಿಲ್ವಾ ಈಗ?
ಅದು ಎತ್ತರ ಬೇಕಣ್ಣ ಇನ್ನೂ, ಅದು ಎತ್ತರ ಸಾಕಾಯ್ತಿಲ್ಲ ಅದಕ್ಕೆ ಊರಿಗೆ. ಅದು ಸಾಕದೇ ಸುತ್ತ ಸೌದೆ ಐತೆ.
ಅದೇನು ಅದೇನು ಉಪ್ಪು ಏನು ಉಪ್ಪು ತಿಂತಾರೆ ಇವರು? ಕಲ್ಕತ್ತಲ್ಲಿ ಇದು ಲೋಕಲ್ ಉಪ್ಪು ತಿಂತಾರೇನಪ್ಪ, ಕಮ್ಮಿ ಆಗ್ತಾನೆ ಅಂತ
ಪೌಡ್ರ್ ಹಾಕಿಲ್ಲ
ಈ ಕಡೆಯಿಂದ ಇಟ್ಕೊಬರ್ರಿ.
ಅದಕ್ಕೆ, ಪಾನ್ಸ್ ಪೌಡ್ರ್ ಹಾಕಿಲ್ಲ.
ಅಲ್ಲ ಕಣ, ಕಮ್ಮಿ ರೇಟ್ ಕೊಡ್ತಾನೆ ಅಂದ್ಬಿಟ್ಟು ಏನಾರ
ಏ ಅವ್ನು ತಗೋಸ್ಬಿಟ್ಯಾ ಜಿನ್ಸ್ಕೊಂಡೈತೆ ಇಲ್ಲ ಹಚ್ಕೊಳ ಈಗ.
ಏ ಅದು ಹತ್ತುತ್ತಾ ಇಲ್ಲ, ಅಲ್ಲೇ ಹಚ್ಬೇಕು.
ಏ ಇಲ್ಲೇ ಹಚ್ಚಿರ ಬಿಡ, ತೆಗಿಯತ್ತೆ ಅದು ಹತ್ತಲ್ಲ ಬೇಡ.
ಅಲ್ಲಿ ಉಸಿರಾಡ್ದಂಗೆ ಹತ್ಕೊಂಡ್ರೆ ಎಲ್ಲ ಹತ್ಕೋತಾವು.
ಇನ್ನು ಫೈನಲಿ ಚಿಕನ್ ಸಾಂಬಾರು ಬೇಯಲಿಕ್ಕೆ ಇಟ್ಟಿದ್ದು, ಸ್ವಲ್ಪ ಬೇಯಬೇಕು, ಮೂಳೆ ಕೋಳಿ ಅಲ್ವಾ, ಸೊ ಸ್ವಲ್ಪ ಜಾಸ್ತಿನೇ ಬೇಯಿಸ್ಬೇಕು, ಇಲ್ಲಾಂದರೆ ಬೇಗ ಬೇಯೋದಿಲ್ಲ ಅದು. ಅದು ಸ್ವಲ್ಪ ಕರ್ಗೋಯ್ತು, ಸಾಲ್ಟೇಜ್ ಆಯಿತು ಅಂತೇಳಿ ಅಲ್ಲೇ ಚಿಕನ್ನು ಎಲ್ಲ ಸಿಗುತ್ತೆ. ಸೊ ಬಾಯ್ಲರ್ ಕೋಳಿ ಕೂಡ ಸ್ವಲ್ಪ ತರಿಸಿದ್ವಿ, ಅಂದರೆ ಒಂದು ಕೋಳಿ ಪೂರ್ತಿ ತರಿಸಿದ್ವಿ. ಅದನ್ನು ಹಂಗೆ ಇತ್ತಲ್ಲ ಮಸಾಲೆ ಎಲ್ಲ, ಅದನ್ನೇ ಹಾಕಿ ಒಗ್ಗರಣೆ ಮಾಡಿದ್ದು. ಇನ್ನೀಗ ಇನ್ನು ಈ ಕಡೆ ಅನ್ನ ಕೂಡ ರೆಡಿಯಾಗಿತ್ತು, ಹಾಗೆ ಮುದ್ದೆ ಕೂಡ ಒಂದೆರಡು ಬಾಕ್ಸಲ್ಲಿ ಕಟ್ಟಿಟ್ಟಿದ್ದು. ಸೊ ಎಡೆಗೆ ಅಂದರೆ ಪೂ ದೇವಸ್ಥಾನಕ್ಕೆಲ್ಲ ಕೊಟ್ಟು ಬರಬೇಕಲ್ಲ, ಸೊ ಹಂಗಾಗಿ ಇನ್ನು ಈ ಕಡೆ ಅಕ್ಕ ಸೈಡ್ಸಿಗೆ ಅಂದರೆ ನಿಂಬೆಹಣ್ಣು, ಈರುಳ್ಳಿ ಎಲ್ಲನೂ ತಂದಿದ್ವಿ. ಸೊ ಅದನ್ನೆಲ್ಲ ಹೆಚ್ಚಿಟ್ಕೊತಾ ಇದ್ಲು. ಇನ್ನು ಫೈನಲ್ ಫೈನಲಿ ಮಾಡಿದ್ದೆಲ್ಲ ಅಡುಗೆನೂ ಕೂಡ ಮೊದಲು ನಾವು ಊಟ ಮಾಡೋಕ್ಕೆ ಮುಂಚೆ ದೇವಸ್ಥಾನಗಳಿಗೆ ತಂದು ಕೊಡಬೇಕು. ಇದು ಜೋಳದಾಳಲ್ಲಿ ಕುಕ್ಕೆವಾಡೇಶ್ವರಿ ಅಂತ ದೇವರಿರೋದು. ಬಟ್ ಆ ದೇವರು ನಾನ್ ವೆಜ್ ಏನಲ್ಲ, ಬಟ್ ಆ ಕಡೆ ಪಕ್ಕದಲ್ಲೇ ಪರಶುರಾಮ ದೇವರು ಅಂತ ಒಂದಿದೆ, ಹಾಗೆ ಮಾತಂಗಮ್ಮ ಅಂತ ದೇ ದೇವ್ ದೇವರಿದೆ. ಸೊ ಆ ದೇವ್ರುಗಳಿಗೆ ನಾವು ಮಾಡಿರೋದು ಅಡುಗೆನ ತಗೊಂಡೋಗಿ ಕೊಡೋದು. ಬಟ್ ಅದೇ ದೇವ್ರುಗಳೇನು ಊಟ ಮಾಡಲ್ಲ, ಬಟ್ ಅಲ್ಲೇ ಇದು ಕೆಲಸ ಮಾಡಿ ಸಾರಿ ಅಲ್ಲೇ ಇರ್ತಾರಲ್ಲ, ಅಲ್ಲೇ ಸುತ್ತಮುತ್ತದವರು, ಸೊ ಅವ್ರುಗಳೇನೆ ಇಸ್ಕೊತಾರೆ ಅದನ್ನು. ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿಸಿ ಅವ್ರುಗಳೇ ಇಸ್ಕೊತಾರೆ.
ತಟ್ಟೆ ಕೊಟ್ಬಿಟ್ರೆ. ಹಾಂ,
ಏನಪ್ಪ ನಮ್ಗೆ ಗೊತ್ತಿಲ್ಲ.
ನಂಗೂ ಗೊತ್ತಿರ್ಲಿಲ್ಲ.
ಪರ್ಷ ನಾನೇ ನಾನೇ
ಹ್ಞೂ
ಎಲ್ಲ ಮುಂದ್ ಮಗ ತಾನೆ.
ನಾನೇ ನಾನೇ
ಹ್ಞೂ
ಇವು ಈ ಕುಕ್ಕಡಮ್ಮ ಎಲ್ಲ ಮುಂಗೆ ಸೇರಿದವರು.
ಹ್ಞೂ
ಅದಕ್ಕೆ
ಏನು ನೋಡಿದ್ದೆ
ಇವ್ರನ್ನೆಲ್ಲ ನೋಡಿದ್ದೀನಿ ನಾನು.
ನಾ ಎಲ್ಲಿಯಾರು ಹೇಳು?
ಕೆಲಸ ಸಂಗತಿ ಒಟ್ಟು ನಾನು ಕೆಲಸ ಕೊಟ್ಟು ಕೆಲಸ ಬರ್ತಿರ್ಲಿಲ್ವಾ?
ಹಾಂ ಹಾಂ ಹಾಂ.
ದೈವಿ ನಮ್ಮೂರವ್ರ ನಮ್ಮೂರವ್ರ.
ಹಾಂ, ನಮ್ಮ ಇದೆ.
ಇನ್ನು ಫೈನಲ್ ಆಗಿ ನಾವು ದೇವಸ್ಥಾನಕ್ಕೆ ಹೋಗಿ ಮಾಡಿರೋ ಅಡುಗೆನೆಲ್ಲ ಕೊಟ್ಬಿಟ್ಟು ಬಂದು ನಾವು ಊಟಕ್ಕೆಲ್ಲ ಕೂತ್ಕೊಂಡಿದ್ವಿ. ಸೊ ಅಡುಗೆ ಮಾತ್ರ ಒಲೆಯಲ್ಲಿ ಮಾಡಿದ್ರೆ ತುಂಬಾ ರುಚಿಯಾಗಾಗುತ್ತೆ, ಸಖತ್ತಾಗಿತ್ತು ಅಡುಗೆ ಮಾತ್ರ, ಸೂಪರ್ಬಾಗಿತ್ತು. ಸಾರಂತೂ ಸಖತ್ ಟೇಸ್ಟಿ ಆ್ಯಂಡು ಏ ಒನ್ ಸೂಪರಾಗಿತ್ತು. ಹಂಗಾಗೆ ಒಲೇಲಿ ಅಡುಗೆ ಮಾಡಬೇಕು ಅನ್ನೋದು ಈಗಿನ ಕಾಲದಲ್ಲಿ ಆ ಹೊಗೆ ಕುಡಿಯೋರು ಯಾರು ಅನ್ನೋ ಇದಕ್ಕೋಸ್ಕರ ನಾವುಗಳೆಲ್ಲ ಗ್ಯಾಸ್ ಯೂಸ್ ಮಾಡ್ತೀವಿ. ಬಟ್ ಈ ರೀತಿ ಅಪರೂಪಕ್ಕೆ ಒಲೇಲಿ ಊಟ ಮಾಡಿದಾಗ ಟೇಸ್ಟೇ ಡಿಫ್ರೆಂಟಾಗಿರುತ್ತೆ. ಅಂದರೆ ಮೊ ಗ್ಯಾಸಲ್ಲಿ ಮಾಡಿದ್ದಕ್ಕಿಂತ ಸೂಪರ್ಬ್ ಟೇಸ್ಟಾಗಿರುತ್ತೆ. ಸೊ ಎಲ್ಲನೂ ಕೂಡ ಮುದ್ದೆ ಹಾಗೆ ಸಾಂಬಾರು ಮೊಟ್ಟೆ ಇದನ್ನೆಲ್ಲನೂ ಬಡಿಸ್ಕೊಟ್ಬಿಟ್ಟು ನಾನು ವೀಡಿಯೋ ಮಾಡಲಿಲ್ವಲ್ಲ ಅಂತೇಳಿ ಫೈನಲಿ ವೀಡಿಯೋಗೆಲ್ಲ ಇಡೋಕ್ಕೆ ಹೋದೆ. ಇನ್ನು ಎಕ್ಸ್ಟ್ರಾ ಬಾಯ್ಲರ್ ಕೋಳಿ ತರಿಸಿದ್ವಲ್ಲ, ಅದೊಂದು ಫ್ರೈ ಒಂದು ಇತ್ತು. ಸೊ ಅದನ್ನೊಂದು ಹಾಕ್ಬಿಟ್ಟು ನಾನು ಊಟಕ್ಕೆ ಕೊಡ್ತೀನಿ ಅಂತೇಳಿ ಇನ್ನು ಅಕ್ಕ ಫೈನಲ್ ಅದೊಂದು ಅವಳು ಬಡಿಸ್ತಾ ಇದ್ಲು. ಸೊ ಇನ್ನು ಅವಳು ಬಡಿಸ್ಬಿಟ್ಟು ನಾವೆಲ್ಲ ಕೂತ್ಕೊಂಡು ಊಟ ಮಾಡಿಕೊಂಡು ಇನ್ನೇನು ಊಟ ಮಾಡ್ಕೊಂಡು ಅಲ್ಲಿಂದ ಇನ್ನೇನು ಹೊರಡೋದೇನೆ. ಯಾಕೆಂದರೆ ಲೇಟ್ ಆಗಿಬಿಟ್ರೆ ನಮ್ಮ ಅಪ್ಪಾಜಿ ಗಾಡಿ ಓಡ್ಸೋಕ್ಕೆಲ್ಲ ಆಗಲ್ಲ ಅಂತ ನಾವು ಇನ್ನೇನು ಅಲ್ಲಿಂದ ಊಟ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಹಾಗೆಯೇ ಯಾರು ಹೊಸಬ್ರು ನನ್ನ ವೀಡಿಯೋಸ್ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೇ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇಷ್ಟ ಆಗದೆ ಇಷ್ಟ ಆದರೆ ಈ ವಿಡಿಯೋ ನಿಮಗೆ ಒಂದೇ ಒಂದು ಲೈಕ್ ಮಾಡ್ತೀರಾ. ಹಾಗೆಯೇ ವಿಡಿಯೋ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ತಿಳಿಸಿ. ನಾನು ಪ್ರತಿಯೊಬ್ಬರಿಗೂ ಕೂಡ ರೀಪ್ಲೈ ಮಾಡ್ತೀನಿ. ತುಂಬಾ ಚೆನ್ನಾಗಾಗಿತ್ತು ಅಡುಗೆ ಕೂಡ, ಸೂಪರ್ ಟೇಸ್ಟಾಗಿತ್ತು. ಸೊ oneday trip ಅಂತಲೇ ಹೇಳ್ಬೋದು, ಚೆನ್ನಾಗಿತ್ತು. ನೋಡೋಣ ಇನ್ನೂ ಅಂದರೆ ಮನ್ಸು ಸ್ವಲ್ಪ ಹೊರ್ಗಡೆ ಅದು ಇದು ಟೆನ್ಷನ್ನು ಅದೆಲ್ಲ ಇರುತ್ತಲ್ಲ. ಸೊ ಈ ರೀತಿ ಫ್ಯಾಮಿಲಿ ಜೊತೆ ಬಂದು ಒಂದು ದಿನನಾದರೂ ಈ ರೀತಿ ಕಳೆದ್ರೆ ತುಂಬಾ ಚೆನ್ನಾಗಿರುತ್ತೆ. ಅಲ್ಲದೆ ಮೆಮೊರಿಗೆ ಜ ಮೆಮೊರಿ ಫುಲ್ ಆಗಿರುತ್ತೆ ತುಂಬಾ ಸೂಪರ್ಬಾಗಿ. ಇನ್ನು ಇಲ್ಲಿ ನಾವು ಊಟ ಎಲ್ಲ ಮುಗಿಸ್ಕೊಂಡು ಇಲ್ಲೇ ಒಂದು ಕೆರೆ ಬರುತ್ತೆ. ಸೊ ಕೆರೆಗೆ ಹೋಗೋಣ ಅಂತ ನಾವು ಅಂದ್ಕೊಂಡ್ವಿ. ಬಟ್ ಆ ಕೆರೆಗೆ ಹೋದ್ವಿ ಕೂಡ, ಅದೇನು ಅಷ್ಟೊಂದು ನೀ ನೀಟೇನು ಇರಲಿಲ್ಲ ಕೆರೆ. ಹಂಗಾಗಿ ನಾವು ಇನ್ನೇನು ಗಾಡೀಲಿ ಹೋದವ್ರು ನಾವು ಇಳಿಲೇ ಇಲ್ಲ. ಇನ್ನು ಅಲ್ಲಿಂದ ಹೋಗಿದ್ದು ಅಲ್ಲೇ ಸ್ಟಾರ್ಟಿಂಗಲ್ಲೇ ಒಂದು ಸಣ್ಣದು ಗುಡಿ ಸಿಗುತ್ತೆ, ಅದು ಕೂಡ ಆದಿ ಕುಕ್ಕಡೇಶ್ವರಿ ಆದಿ ದೇವಾಲಯ ಅಂತೇನೋ ಬರುತ್ತೆ. ಸೊ ಅಲ್ಲಿ ಅಲ್ಲೊಂದು ವಿಸಿಟ್ ಕೊಟ್ಕೊಂಡು ಹೋದ್ವಿ. ಆ ಕಡೆಯಿಂದ ಬರ್ತಾ ಏನು ಹೋಗಲಿಲ್ಲ. ಸೊ ಈ ಕಡೆಯಿಂದ ಹೋಗ್ಬೇಕಾದ್ರೆ ಹೋದ್ವಿ. ಇನ್ನು ಇನ್ನು ನಾವೆಲ್ಲ ತೊಗೊಂಬಂದಿದ್ದೆಲ್ಲ ಸೊ ಮನೆಯಿಂದಲೇ ಮ ಈರುಳ್ಳಿ ಖಾರ ಮಸಾಲೆ ಎಲ್ಲನೂ ಕೂಡ ರುಬ್ಕೊಂಡು ಪ್ರತಿಯೊಂದು ಐಟಮ್ನು ಕೂಡ ನಾವು ಮನೆಯಿಂದನೇ ತೊಗೊಂಡೋಗಿದ್ವಿ. ಅಲ್ಲಿಂದ ತೊಗೊಳೋದೇನೂ ಇರಲಿಲ್ಲ. ಆ್ಯಕ್ಚುಲಿ ಗ್ಯಾಸ್ ಸ್ಟವ್ವು ಬೇಡ, ಒಲೆಯಲ್ಲೇ ಮಾಡೋಣ ಅಂತೇಳಿ ಗ್ಯಾಸ್ ಸ್ಟವ್ವು ಕೂಡ ತೊಗೊಂಡೋಗಿರಲಿಲ್ಲ ನಾವು. ಅಲ್ಲಿ ಹೋದ್ಮೇಲೆ ಸೌದೆ ಸಿಗಲ್ಲ ಹಂಗೆ ಹಿಂಗೆ ಅಂತ ನಮ್ಮ ಅಪ್ಪಾಜಿನೂ ನಮ್ಮ ಯಜಮಾನ್ರು ಹೇಳಿದ್ದಕ್ಕೆ ಇನ್ನೇನು ಮಾಡೋದು ಅಂತೇಳಿ ಗ್ಯಾಸ್ ಸ್ಟವ್ ತೊಗೊಂಡ್ವಿ. ಬಟ್ ಗ್ಯಾಸ್ ಸ್ಟವ್ ಏನು ಜಾಸ್ತಿ ಯೂಸ್ ಮಾಡಲಿಲ್ಲ ನಾವು. ಬರೀ ಒಂದು ಅರ್ಧ ಕೆ ಜಿಯಷ್ಟು ಯೂಸ್ ಮಾಡಿದ್ವಿ. ಅದನ್ನು ಕೂಡ ಕೊಟ್ಟು ಬಂದುಬಿಟ್ವಿ. ಹಾಗೆ ಒಂದು ಕೊಡಪಾನ ಕೂಡ ತೊಗೊಂಡಿದ್ವಿ.
ಏಯ್ಟಿ ರುಪೀಸ್ ಏನೋ ಆಯ್ತಂತಷ್ಟೇ ಗ್ಯಾಸು. ಮತ್ತು ಸ್ಟೌವು ನಾರ್ಮಲಿ ನೂರು ರೂಪಾಯಿ ಅದರದ್ದು ಬಾಡಿಗೆ ಬಂದು. ಇನ್ನೊಂದು ಕೊಡಪಾನ ತೊಗೊಂಡಿದ್ವಿ, ಅದು ಟ್ವೆಂಟಿ ರುಪೀಸ್ ಏನೋ ಹೇಳಿದ್ರಂತೆ. ಸೊ ಅದೆಲ್ಲ ಕೊಟ್ಟು ಕ್ಲಿಯರ್ ಮಾಡಿಕೊಂಡು ಇನ್ನು ನಾವು ಅಲ್ಲಿಂದ ಹೊರಟ್ವಿ, ಇನ್ನು ಕತ್ತಲೆ ಆಗಿಬಿಡುತ್ತೆ ಅಂತೇಳಿ. ಚ ಓಕೆ ಫ್ರೆಂಡ್ಸ್, ಇನ್ನು ಫೈನಲಿ ಎಂಟ್ರೆನ್ಸಲ್ಲೇ ಇದೊಂದು ಸಣ್ಣದಾಗಿ ಆದಿ ಚೌಡಮ್ಮ ಅಂತೇಳುತ್ತೆ ಸಿಗುತ್ತೆ, ಸಾರಿ ಕುಕ್ಕೆ ಕುಕ್ಕವಡೇಶ್ವರಿ ಅಂತೇಳಿ ಆದಿ ಚೌಡಮ್ಮ ಅಂತೇಳಿ ಸಿಗುತ್ತೆ ಸ್ಟಾರ್ಟಿಂಗಲ್ಲೇ. ಸೊ ನಾವು ಹೋಗ್ಬೇಕಾದ್ರೆ ಹೋಗಲಿಲ್ಲ, ಬರಬೇಕಾದ್ರೆ ಇಲ್ಲಿಗೆ ಬಂದು ಏನಾದರೂ ನಮ್ಮ ಆಸೆ ಏನಾದರೂ ಇತ್ತು ಅಂದರೆ, ಈಗ ಕೆಲವ್ರಿಗೆ ಮಕ್ಕಳಾಗಿಲ್ಲ, ಮದುವೆ ಆಗಿಲ್ಲ, ಈ ಥರದ್ದು ಏನಾದ್ರು ಇತ್ತು ಅಂದರೆ ಇಲ್ಲಿ ಬಟ್ಟೆ ಕೊಡ್ತಾರೆ ಗ್ರೀನ್ ಕಲರ್ದು. ಸೊ ಅದಕ್ಕೆ ಬಟ್ಟೆಯಲ್ಲಿ ಕಲ್ಲನ್ನು ಸೇರಿಸಿ ಕಟ್ಟಿ ಅದನ್ನು ಅಲ್ಲಿ ಮರದ ಮರದ ಹತ್ರ ಕಟ್ಟಬೇಕು. ಸೊ ಅದು ಆ ರೀತಿ ಕಟ್ಟೋದ್ರಿಂದ ನಮ್ಮ ನಾವೇನು ಅಂದ್ಕೊಂಡಿರ್ತೀವಿ ಅದು ಈಡೇರುತ್ತೆ ಅನ್ನೋದು ನಂಬಿಕೆ. ಸೊ ಹಂಗಾಗಿ ನನ್ನ ತಮ್ಮಂದು ಒಂದು ಮದುವೆದೊಂದು ಸಮಸ್ಯೆ ಇದೆ. ಸೊ ಅವನದು ಇನ್ನೂ ಮದುವೆ ಆಗಿರಲಿಲ್ಲ. ಸೊ ಹಂಗಾಗಿ ಬೇಗ ಮದುವೆ ಆಗಲಿ ಅಂತೇಳಿ ನನ್ನ ಅಮ್ಮನೂ ಹಾಗೆ ತಮ್ಮನೂ ಹೋಗಿ ಅಲ್ಲಿ ಇದು ಕಟ್ಟಿದ್ರು. ಸೊ ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಮರೀದೆ ಒಂದು ಲೈಕ್ ಮಾಡಿ. Thanks for watching.